ರಾಜ್ಯದಾದ್ಯಂತ ಸಾರಿಗೆ ನೌಕರರ ಮುಷ್ಕರ. ಕುಂದಾನಗರಿ ಬೆಳಗಾವಿಯಲ್ಲಿ ತಟ್ಟಿದ ಮುಷ್ಕರದ ಬಿಸಿ. ಪೂರ್ಣ ಪ್ರಮಾಣದ ಬಸ್ ಸಂಚಾರ ಇಲ್ಲದೆ ಪ್ರಯಾಣಿಕರು ಹೈರಾಣಾಗಿ ಹೋಗಿದ್ದಾರೆ. ಬೆಳಗಾವಿ ಕೇಂದ್ರ ಬಸ್ ನಿಲ್ದಾಣದಿಂದ ವಿಜಯಪುರ, ಹುಬ್ಬಳ್ಳಿ, ಧಾರವಾಡ, ಮಹಾರಾಷ್ಟ್ರ, ಗೋವಾಗೆ ಬಸ್ ಸಂಚಾರ. ಆದರೆ ಬಾಗಲಕೋಟೆ ಮಾರ್ಗದ ಬಸ್ ಬಾರದೆ ಪ್ರಯಾಣಿಕರು ಪರದಾಡಬೇಕಾದ ಪರಿಸ್ಥಿತಿ. ಸಿಟಿ ಬಸ್ಗಳ ಕಾರ್ಯಾಚರಣೆ ಸಹ ನಿಧಾನವಾಗಿ ಆರಂಭ ಆಗ್ತಾ ಇದೆ. ಸಾರಿಗೆ ಇಲಾಖೆ ನೌಕರರಲ್ಲಿ ಎರಡು ಬಣ ಇರುವಂತ ಹಿನ್ನೆಲೆಯಲ್ಲಿ ಗೊಂದಲದಲ್ಲಿ ಸಾರಿಗೆ ಇಲಾಖಾ ಸಿಬ್ಬಂದಿ ಇದ್ದಾರೆ. ಎರಡು ಬಣ ಇದೆ, ಹಾಗಾಗಿ ಕೆಲವರು ಬಂದ್ಗೆ ಸಪೋರ್ಟ್ ಆಗಿದ್ರೆ ಇನ್ ಕೆಲವರು ನಾವ್ಯಾಕೆ ಬಂದ್ ಮಾಡಬೇಕು ಅಂತ ಪ್ರಶ್ನಿಸ್ತಾ ಇದ್ದಾರೆ. ಕೆಲವು ಬಸ್ ರಸ್ತೆಗಿಳಿತಾ ಇದ್ರೆ ಇನ್ ಕೆಲವು ಬಸ್ಗಳು ರಸ್ತೆಗಿಳಿತಾ ಇಲ್ಲ. ಟೋಟಲ್ ಆಗಿ ಸಾರ್ವಜನಿಕರಿಗೂ ಇವ್ರುಗಳು ಗೊಂದಲ ಮಾಡ್ತಾ ಇದ್ದಾರೆ. ಈಗ ನೋಡಿ, ಕೆಲವು ಕಡೆಯಲ್ಲಿ ಬಸ್ನ ಸಂಚಾರವೇ ಇಲ್ಲ, ಕೆಲವು ಕಡೆಯಲ್ಲಿ ನಾರ್ಮಲ್ ಆಗಿದೆ, ಇನ್ ಕೆಲವು ಕಡೆಯಲ್ಲಿ ವಿರಳವಾಗಿದೆ. ಇದನ್ನ ನೋಡೋ ಜನ ನಮ್ಮಲ್ಲಿ ಇದೆಯೋ ಇಲ್ವೋ, ಹೊರಗೆ ಹೋಗ್ಬೇಕೋ ಬಿಡಬೇಕೋ, ಮನೇಲೇ ಇರಬೇಕೋ, ಹೋದ್ರೆ ಬಸ್ ಸಿಗುತ್ತೋ, ಹೋಗದೇ ಇದ್ರೆ ಏನು, ಎಲ್ಲ ಪ್ರಶ್ನೆಗಳು ಹುಟ್ಕೊಳ್ಳುತ್ತೆ. ಸೊ ಗೊಂದಲ ಅಂತೂ ಸಾಕಷ್ಟು ಇದೆ ಈ ಪ್ರತಿಭಟನೆಗೆ ಸಂಬಂಧಪಟ್ಟಂತೆಗೆ. ಅಂದರೆ ಎಲ್ಲ ಸಂಘಟನೆಗಳಲ್ಲೂ ಎರಡೆರಡು ಬಣ. ಅವ್ರು ಹೇಳಿದ ಇವ್ರಿಗಾಗಲ್ಲ, ಇವ್ರು ಹೇಳಿದ ಅವ್ರಿಗಾಗಲ್ಲ, ಅವ್ರ ನಿಲುವು ಇವ್ರು ಒಪ್ಪಲ್ಲ, ಇವ್ರ ನಿಲುವು ಅವ್ರು ಒಪ್ಪಲ್ಲ, ಅವ್ರು ಹೇಳ್ದಂಗೆ ಯಾಕೆ ಆಗಬೇಕು ಅಂತ. ಹಾಗಾಗಿ ಪ್ರತಿ ಬಾರಿಯೂ ಈ ರೀತಿಯಾಗಿ ಬಂದ್ ಕರೆದಾಗ, ಪ್ರತಿಭಟನೆ ಅಂತಂದಾಗ ಆ ಬಂದ್ ಪೂರ್ಣ ಪ್ರಮಾಣದಲ್ಲಿ ಯಶಸ್ವಿನೂ ಆಗಲ್ಲ ಅಥವಾ ಯಶಸ್ವಿ ಆಗದೇನೇನೂ ಇರಲ್ಲ. ಅದೆಲ್ಲದ್ರಿಂದ ಸಮಸ್ಯೆ ಆಗೋದು ಯಾರಿಗೆ ಅಂತ ಅಂದರೆ ಜನರಿಗೇನೆ. ನೋಡಿ, ಸ್ಕೂಲ್ಗೆ ಹೋಗೋರು ಇರ್ತಾರೆ, ಕಾಲೇಜಿಗೆ ಹೋಗೋರು ಇರ್ತಾರೆ, ಎಕ್ಸಾಮ್ಸ್ಗಳಿಗಿರುತ್ತೆ, ಇನ್ ಟೈಮಿಗೆ ಹೋಗಬೇಕಾಗತ್ತೆ. ಆಲ್ರೆಡಿ 9 ಗಂಟೆ ಆಗ್ತಾ ಬಂತು, 9:30 ಒಳಗೆ ಕಾಲೇಜು ಸ್ಕೂಲ್ಗಳಲ್ಲಿ ಇರಬೇಕಾಗತ್ತೆ. ಬಸ್ ಇದೆಯೋ ಇಲ್ವೋ ಗೊತ್ತಿಲ್ಲ. ನಿನ್ನೆನೆ ಯಾವುದೇ ಕಾರಣಕ್ಕೂ ಬಸ್ ಇರಲ್ಲ ಅಂದಿದ್ರೆ ಜನ ಅಟ್ಲೀಸ್ಟ್ ಇವತ್ತಿಗೆ ಏನಾದ್ರು ಮಾಡ್ಕೊಳ್ತಾ ಇದ್ರು ವ್ಯವಸ್ಥೆನ. ಬಸ್ ಇರುತ್ತಾ ಇಲ್ವಾ ಅನ್ನೋದೇ ಗೊಂದಲ. ಹಾಗೆ ಮತ್ತು ಇಲ್ಲಿನ ಡೀಟೇಲ್ಸ್ ಏನಿದೆ, ಸದ್ಯದ ಪರಿಸ್ಥಿತಿ ಏನಿದೆ, ಬಸ್ ಓಡಾಡ್ತಾ ಇದೆಯೋ ಇಲ್ವೋ, ಜನರಿಗೆ ಸಮಸ್ಯೆ ಆಗ್ತಾ ಇದೆಯೋ, ಒಂದು ವಾಸ್ತವ ಚಿತ್ರಣವನ್ನು ವಿವರಿಸಿದ್ದಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ನೋಡೋಣ ಬನ್ನಿ.
ರಾಜ್ಯಾದ್ಯಂತ ಸಾರಿಗೆ ಇಲಾಖೆ ಮುಷ್ಕರ ಹಿನ್ನೆಲೆಯಲ್ಲಿ ಆ ಒಂದು ಮುಷ್ಕರದ ಬಿಸಿ ಈಗ ಏನು ಬೆಳಗಾವಿ ಕೂಡ ತಟ್ಟಿದೆ ಅಂತ ಹೇಳ್ಬೋದು. ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ಬೆಳಗಾವಿ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಈಗಾಗಲೇ ಒಂದು ಏನು ಮಂದಗತಿಯಲ್ಲಿ ಬಸ್ ಕಾರ್ಯಾಚರಣೆ ನಡೀತದೆ. ಕೆಲವೊಂದಿಷ್ಟು ಲಾಂಗ್ ರೂಟ್ ಬಸ್ಗಳು ಕಾರ್ಯಾಚರಣೆ ನಡೆಸಿದ್ ಬಿಟ್ಟರೆ ಕೆಲವೊಂದು ಸಿಟಿ ಬಸ್ಗಳು ಕೂಡ ಈಗ ಕಾರ್ಯಾಚರಣೆ ನಡೆಸ್ತದೆ. ಆದರೆ ಬಹುತೇಕ ಪ್ರತಿನಿತ್ಯ ಏನು ಕಾರ್ಯಾಚರಣೆ ನಡೆಸಬೇಕಾದಂಥ ಬಸ್ಗಳೇನಿದೆ ಬಸ್ಗಳು ಕಾರ್ಯಾಚರಣೆ ನಡೆಸ್ತಲ್ಲ. ಇದರಿಂದ ಒಂದಿಷ್ಟು ಪ್ರಯಾಣಿಕರು, ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಪರದಾಡುವಂಥ ದೃಶ್ಯಗಳನ್ನ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈಗಾಗಲೇ ಸ್ಥಳಕ್ಕೆ ಹಿರಿಯ ಪೊಲೀಸ್ ಆಯುಕ್ತರಾದಂಥ ಏನು ಭೂಷಣ್ ಬೋರ್ಸೆ ಸೇರಿದಂತೆ DCP Narayan Barmani ಸೇರಿದಂತೆ ಹಿರಿಯ ಅಧಿಕಾರಿಗಳು ಈಗಾಗಲೇ ಭೇಟಿ ಕೊಟ್ಟಿದ್ದಾರೆ. ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ಕೆಲವೊಂದಿಷ್ಟು ಸಿಟಿ ಬಸ್ಗಳು ಕಾರ್ಯಾಚರಣೆ ನಡೆಸ್ತಾ ಇದ್ದಾವೆ. ಇದು ದಿನನಿತ್ಯ ಏನು ಎಂದಿನಂತೆ ಬಸ್ ಕಾರ್ಯಾಚರಣೆ ಆಗ್ತದೋ ಆ ಬಸ್ಗಳು ಆಗ್ತದೆ. ಯಾವೆಲ್ಲ ಬಸ್ಗಳು ಒಂದು ಹಾಲ್ಟಿಗೆ ಹೋಗಿದ್ವು ಅಂದರೆ ಗ್ರಾಮೀಣ ಪ್ರದೇಶಗಳಿಗೆ ಒಂದು ಹಾಲ್ಟಿಗೆ ಹೋದಂಥ ಬಸ್ಗಳಿಂದ ಬಸ್ಗಳು ವಾಪಸ್ ಈಗ ಸಿಟಿಗೆ ಬಂದಿರತಕ್ಕಂಥದ್ದು. ಆ ದೃಶ್ಯಗಳು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಜೊತೆಗೆ ಬೆಳಗ್ಗೆಯಿಂದಲೇ ಏನು ವಿಜಯಪುರ ಆಗಿರ್ಬೋದು, ಹುಬ್ಳಿ ಧಾರವಾಡ ಆಗಿರ್ಬೋದು, ಜೊತೆಗೆ ಕೊಲ್ಹಾಪುರ ಆಗಿರ್ಬೋದು, ಜೊತೆಗೆ ಮಹಾರಾಷ್ಟ್ರ ಗೋವಾಗೆ ಸಂಚರಿಸುವಂಥ ಬಸ್ ಕೆಲವೊಂದಿಷ್ಟು ಬೆಳಗಿನ ಬಸ್ಗಳ ಒಂದು ಈಗಾಗಲೇ ಏನು ಹೋಗಿರ್ತಕ್ಕಂಥ ನಾನು ತೋರಿಸ್ತಾ ಇದ್ದೀನಿ. ಸರ್, ಯಾವ ರೀತಿ ಇದೆ ಸರ್ ಬಂದ್ ಎಫೆಕ್ಟ್?
ಸುಮಾರು 30-40% ಗಾಡಿಗಳು ಓಡಾಡ್ತಾ ಇದೆ. ನಮ್ಮ ಪೊಲೀಸ್ ಸಿಬ್ಬಂದಿ 5:30ಯಿಂದ ಇಲ್ಲಿ ಪ್ಯಾಟ್ರೋಲಿಂಗ್ನಲ್ಲಿ ಇದ್ದಾರೆ. ನಾವು ಎಲ್ಲರಿಗೆ ಸೂಕ್ತ ಬಂದೋಬಸ್ತ್ ನೀಡ್ತಾ ಇದ್ದೀವಿ.
ಸೊ ಯಾರಾದರೂ ಬಲವಂತವಾಗಿ ಬಂದ್ ಮಾಡೋದಿದ್ರೆ ಅವಕಾಶ ಇಲ್ಲ ಅದಕ್ಕೆ?
ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ಆಗುತ್ತೆ.
ಸೊ ಎಲ್ಲಿಯಾದರೂ ಏನಾದರೂ ಘಟನೆ ಆಗಿದೆ ಸರ್?
ಇಲ್ಲ, ಸೋ ಫಾರ್ ಸೋ ಗುಡ್, ಎಲ್ಲ ಕಡೆ ಪೀಸ್ಫುಲ್ ಇದೆ, ಎಲ್ಲ ಕಡೆ ನಮ್ಮ ಪೊಲೀಸ್ ಪ್ರೆಸೆನ್ಸ್ ಇದೆ.
ಯಾವ ರೀತಿ ಹರಿತಾ? ಓಕೆ, ಇದು ಕೂಡ ಪೊಲೀಸ್ ಆಯುಕ್ತರಾದಂಥ ಏನು ಭೂಷಣ್ ಬರ್ಸೋರೀಗ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿರ್ತಕ್ಕಂಥ ನಮ್ಮ ಜೊತೆ ಸಾಕಷ್ಟು ಜನ ಮಾತಾಡೋಕೆ ಪ್ರಯಾಣಿಕರು ಕೇಳೋಣ. ಸರ್, ಯಾವ್ರಿಗೆ ಹೋಗತ್ರಿ?
ಗೋವಾ. ಗೋವಾ.
ಗೋವಾ. ಬಸ್ ಬಂದಾವ್ರಿ? ಬಸ್ ಅದಾವ್ರಿ?
ಹಾಂ, ಇಲ್ಲ ಇಲ್ಲ.
ಬಸ್ ಇಲ್ಲ, ಸಮಸ್ಯೆ ಆಗ್ತಾ ಇದೆ. ಸೊ ಇದು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ಏನು ಬೆಳಗಾವಿಲಿ ಇರ್ತಕ್ಕಂಥ ಏನು ಸಾರಿಗೆ ಇಲಾಖೆ ನೌಕರ ಮುಷ್ಕರ ಹಿನ್ನೆಲೆಯಲ್ಲಿ ಒಂದು ಕಡೆ ಬಿಗಿ ಭದ್ರತೆಯನ್ನು ಕೈಗೊಳ್ಳಲಾಗಿದೆ. ಸ್ವತಃ ಪೊಲೀಸ್ ಆಯುಕ್ತರು ಹೇಳಿದ ಪ್ರಕಾರ 30% ಬಸ್ಗಳಿಗೆ ಮಾತ್ರ ಕಾರ್ಯಾಚರಣೆ ಆಗ್ತದೆ ಅನ್ನುವಂಥ ಒಂದು ಈಗಾಗಲೇ ಹೇಳಿಕೆ ಅವ್ರು ಸ್ವತಃ ಅವರೇ ಕೊಟ್ಟಿರ್ತಕ್ಕಂಥದ್ದು. ಜೊತೆಗೆ ನಿಮ್ಗೆ ತೋರಿಸಿದ ವಿದ್ಯಾರ್ಥಿಗಳಾಗಿರ್ಬೋದು, ಪ್ರತಿಯೊಂದು ಮಾರ್ಗಕ್ಕೆ ಏನು ಎಂದಿನಂತೆ ಕಾರ್ಯಾಚರಣೆ ನಡೆಸೋ ಆ ರೀತಿಯ ಬಸ್ಗಳ ಕಾರ್ಯಾಚರಣೆ ಆಗ್ತಿಲ್ಲ. ಇದರಿಂದ ಸಾರ್ವಜನಿಕರು ಪರದಾಡುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಇಲ್ಲೊಬ್ಬ ವಿದ್ಯಾರ್ಥಿಗಳನ್ನ ಕೇಳೋಣ, ಯಾವ್ರಿಗೆ ಹೋಗತ್ತಿಪ್ಪೆ ಸರ್? ಯಾವ್ರಿಗೆ ಹೋಗತ್ತೀರಿ?
ಗೋಕಾಕ್.
ಬಸ್ ಅದಾವ್ರಿ? ಅದಾವ. ಡೈಲಿ ಹೆಂಗೆ ಹೋಗ್ತಾ ಹಂಗೆ ಹೋಗತ್ತ ಬಸ್ ಏನು ಇಲ್ಲ, ಕಡಿಮೆ ಅದ ಬಸ್. ಯಾವ್ರಿಗೆ ಹೋಗತ್ರಿ?
ನಾ ಅಂಕಲ್ಗಿ ರೀ, ಯಡಿಯಪ್ಪನ ಅಂಕಲ್ಗಿ.
ಬಸ್ಗಳು ಹೊಂಟಾವ್ರಿ?
ಬಸ್ಗಳು ಏನು ನೋಡ್ಬೇಕು ರೀ, ಇನ್ನೂ ನೇಮಿಸಿಲ್ಲ ರೀ, ಬಿಡ್ತು ಇಲ್ಲ ಅನ್ನತ್ತಾರೆ.
ಅದಾವ ಅದಾವ, ಇಲ್ಲ ಅಂತ ಅನ್ನತ್ತಾರೆ.
ಹಾಂ ರೀ.
ಸೊ ಇದು ಏನಂದರೆ ಒಂದು ಇನ್ನೊಂದಿಷ್ಟು ಜನ ಆದ್ರೆ ಅವ್ರನ್ನ ಮಾತಾಡ್ಸೋಣ, ಅವ್ರು ಏನು ಹೇಳ್ತಾರೆ ಕೇಳೋಣ. ಇದ್ದೀನಿ. ಪ್ರಮುಖವಾಗಿ ಇಲ್ಲಿ ಸಾಕಷ್ಟು ಜನ ವಿದ್ಯಾರ್ಥಿಗಳಿದ್ದಾರೆ. ಬಸ್ಗಳ ಕಾರ್ಯಾಚರಣೆ ಮಾಡಬೇಕು ಇಲ್ಲೋ ಅನ್ನೋದು ಗೊಂದಲ ಕೂಡ ಒಂದು ಜನರಲ್ಲಿ ಇರ್ತಕ್ಕಂಥದ್ದು. ಒಂದಿಷ್ಟು ಏನು ಪ್ರಯಾಣಿಕರು ಕೂಡ ಮಾತನಾಡೋಕೆ ಹಿಂದೇಟು ಹಾಕ್ತಾ ಇದ್ದಾರೆ. ಯಾವ್ರಿಗೆ ಹೋಗ್ತಾ ಇದ್ರಪ್ಪ?
ಮುದ್ಗ.
ಮುರುಘಾ.
ಹಾಂ.
ಬಸ್ ಅದಾವ?
ಇಲ್ಲ.
ಬಸ್ ಇಲ್ಲ, ಸಮಸ್ಯೆ ಆಗತೈತಿ.
ಹಾಂ.
ಯಾವ್ರಿಗೆ ಹೋಗ್ತೀರಿ ಕಾಕ?
ನಾವು ಅಡ್ಗೆ ಮಾಡೀರಿ.
ಅಡುಗೆ ಮಾಡಿ. ಬಸ್ಗಳು ಅದಾವ್ರಿ?
ಇಲ್ರಿ, ಅದ್ರ ಸಂಬಂಧ ಇರ್ತವ.
ಸಮಸ್ಯೆ ಆಗತೈತ್ರಿ ಬಸ್ ಇಲ್ಲ ಅದಕ್ಕೆ.
ಸಮಸ್ಯೆ ಭಾಳ ಸಮಸ್ಯೆ ಐತ್ರಿ.
ಹಾಂ,
ಎಲ್ಲ ಜನರಿಗೆ ತೊಂದ್ರೆನಾರ ಈಗೆಲ್ಲ.
ತೊಂದರೆ ಆಗ್ತಾ ಇದೆ.
ಹ್ಞೂ ರೀ.
ಸೊ ಬಸ್ಗಳಿಲ್ಲ ಅದಕ್ಕೆ.
ಏನು ಮಾಡೋದು ರೀ?
ಅಪ್ಪ ಯಾವ್ರಿಗೆ ಹೋಗತ್ತೆ?
ಮುದ್ಕ.
ಮುತ್ಗ. ಬಸ್ಗಳ ಕಾರ್ಯಾಚರಣೆ ಅದಾವ?
ಇಲ್ರಿ.
ಇಲ್ಲ. ಒಂದಿಷ್ಟು ಇಲ್ಲಿ KSRTC ಸಿಬ್ಬಂದಿ ಅವ್ರು ಕೇಳೋಣ. ಸರ್, ಬಸ್ ಓಡ್ಸಾತಿರೋ ಬಂದಿಟ್ರಿ?
ಏನು ನಮ್ಗೆ ಗೊತ್ತಿಲ್ಲ, ಲೀಡ್ರುಗಳಿಗೆ ಗೊತ್ತು ಸರ್ ಅದು.
ಹಾಂ,
ದೊಡ್ಡ ದೊಡ್ಡ ಚಾನಲ್ಗಳಿಗೆಲ್ಲ ಹೇಳತ್ತಾರಲ್ರಿ, ನೀವು ನಮ್ಮನ್ನು ಕೇಳತ್ತೀರಿ.
ಅಲ್ಲ ಅಲ್ಲಿ ನೀವು ಬಂದಿರಲ್ಲ ಈಗ
ಬಂದೂರು ನಾವು ಹಾಲ್ಟ್ಗೆ ಹೋಗಿದ್ದು, ಅಲ್ಲಿಂದ ಬಂದವ್ರಿ.
ಹಾಲ್ಟಿಗೆ ಹೋಗಿದ್ರು ನೀವು, ವಾಪಸ್ ಬಂದಿರ.
ಬಂದವ್ರು.
ಮುಂಜಾನೆ ಸಿಟಿ ಬಸ್ ಇಲ್ಲಿಂದ ಹೋಗ್ಬೇಕು, ಯಾವ ಹೋಗಿಲ್ಲ,
ನಾವು ಇಲ್ಲಿ ಇರಲಿಲ್ಲ ರೀ, ಬೇರೆ ಹಳ್ಳ್ಯಾಗ ಇದ್ದು ರೀ ಸರ.
ಹಳ್ಳಿಯಾಗಿದ್ರೆ. ಅದು ಇಲ್ಲಿಂದ ಡೆಲ್ಲಿ ನಿಮ್ಮ ರೂಟಿಗೆ ಹೋಗೋ ಬಸ್ಗಳು ಯಾವ ಹೋಗಿಲ್ಲ?
ಈಗ ಹೋಗಿದಾವಲ್ಲ ರೀ,
ಹೋಗ್ಯಾವ ಒಂದೆರಡು ಮೂರು ಹೋಗ್ಯಾವ.
ಹೋಗಿದಾವ್ರಿ, ಅಷ್ಟು ಹೋಗತ್ತಿಲ್ಲ ರೀ.
ದಿವಸ ಹೋಗುವಷ್ಟು ಬಸ್ಗಳು ಓಡಾಟಿಲ್ಲ, ಅಷ್ಟು ಹೋಗಾತಿಲ್ಲ. ಅಂದರೆ ಶೇಕಡ ಪೊಲೀಸ್ ಆಯುಕ್ತರು ಹೇಳಿದಂತೆ ಶೇಕಡ ಒಂದು 30ರಷ್ಟು ಬಸ್ ಕಾರ್ಯಾಚರಣೆ ಮಾತು ನಡೀತಾ ಇದೆ. ನಮ್ಗೆ ತೋರಿಸಿ ಬಸ್ ಇಲ್ಲದ ಕಾರಣಕ್ಕೆ ಯಾವ ರೀತಿ ಪ್ರಯಾಣಿಕರು ಸಿಟಿ ಬಸ್ನಲ್ಲಿ ನಿಂತ್ಕೊಂಡು ಒಂದು ಪರದಾಡುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಬಸ್ಗಳು ಬಸ್ ನಿಲ್ದಾಣದಲ್ಲಿದ್ದಾವೆ, ಆದರೆ ಅದು ಓಡಿಸುವಂಥ ಬೇಕಾದಂಥ ಏನು ಚಾಲಕರಾಗಿರ್ಬೋದು, ನಿರ್ವಾಹಕರಾಗಿರ್ಬೋದು ಯಾರೂ ಕೂಡ ಇಲ್ಲ. ಹೀಗಾಗಿ ಸಾರ್ವಜನಿಕರು ಪರದಾಡ್ತಿದ್ದಾರೆ. ಈಗ ಒಂದು ಮುಷ್ಕರದ ಬಿಸಿ ಏನಿದೆ ಈಗ ಸಾರ್ವಜನಿಕರಿಗೆ ತಡ್ತಾ ಇದೆ ಅಂತ ಹೇಳ್ಬೋದು. ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾರಸಿ, TV5 Belagavi.